ಪ್ರಜ್ವಲ್, ಈಗ ನಮಗೆ ಹೊಲದ ಉತಾರಿ ಅಥವಾ ಪಹಣಿಯನ್ನು ತೆಗೆಯೋದು ಹೇಳ್ತೀರಾ?
Yes sir. ಹಾಂ ಸರ್, ಹೇಳ್ತೀನಿ ರೀ.
ಓಕೆ.
ಫಸ್ಟಿಗೆ ಗೂಗಲ್ ಕ್ರೋಮ್ ಓಪನ್ ಮಾಡ್ಬೇಕು ರೀ. ಮಾಡಿ ಭೂಮಿ ಆನ್ಲೈನ್ ಅಂತ ಸರ್ಚ್ ಮಾಡ್ಬೇಕು ರೀ.
ಓಪನ್ ಮಾಡಿದ ನಂತರ ಭೂಮಿ ಆನ್ಲೈನ್.
ಹಾಂ ರೀ.
ಓಕೆ.
ಸರ್ಚ್ ಮಾಡಿ ಇಲ್ಲಿ ಭೂಮಿ ಆನ್ಲೈನ್ ಎರಡು ಸಾವಿರದ ಇಪ್ಪತ್ತೈದು ಕ್ಲಿಕ್ ಮಾಡ್ಬೇಕು ರೀ.
ಓಕೆ.
ಕ್ಲಿಕ್ ಮಾಡಿ ಇಲ್ಲಿ ಆರ್ ಟಿ ಸಿ ಕ್ಲಿಕ್ ಮಾಡ್ಬೇಕು ರೀ.
ಓಕೆ.
ಕ್ಲಿಕ್ ಮಾಡಿದ ಬಳಿಕ ಇಲ್ಲಿ ಡಿಸ್ಟಿಕ್ ಹಾಕ್ಬೇಕು ರೀ.
ಈಗ ನಾವು
ಇಲ್ಲಿ ಡಿಸ್ಟಿಕ್ ವಿಜಯಪುರ ಹಾಕ್ಬೇಕು ರೀ.
ಆ, ಹಾಕಿದ ನಂತರ
ಇಲ್ಲಿ ತಾಲೂಕಾ ಸಿಂದಗಿ ಹಾಕ್ಬೇಕು ರೀ.
ಓಕೆ, ತಾಲೂಕಾ ಸಿಂದಗಿ.
ಸಿಂದಗಿ ಹಾಕ್ಬೇಕು ರೀ.
ಹಾಂ, ಓಕೆ, ಸಿಂದಗಿ ಸರ್ಚ್ ಮಾಡಿರಿ.
ಹಾಂ ರೀ. ಇಲ್ಲಿ ಹೋಬ್ಳಿ ಹಾಕ್ಬೇಕು ರೀ, ಹೋಬ್ಳಿ ಸಿಂದಗಿ ರೀ.
ಓಕೆ. ಹುಬ್ಳಿ ಸಿಂದಗಿ.
ಹಾಂ ರೀ.
Okay, village
village Borgi ಅಂತ ಸರ್ಚ್ ಮಾಡ್ಬೇಕು ಸರ್.
ಓಕೆ, ಬೋರ್ಗಿ.
ಹಾಂ ರೀ.
ಹಾಂ.
ಬೋರ್ಗಿ ಇಲ್ಲಿ ಸರ್ವೆ ನಂಬರ್ ಹಾಕ್ಬೇಕು ರೀ.
ಹಾಂ, ಸರ್ವೆ ನಂಬರ್ ಹಾಕ್ರಿ.
ಒನ್ ನೈನ್ ಒನ್ ರೀ.
Okay, one nine one survey number ಹಾಕಿದ ನಂತರ ನೆಕ್ಸ್ಟ್.
ಹಾಂ ರೀ. ಇಲ್ಲಿ ನಾವು ಸ್ಟಾರ್ ಸೆಲೆಕ್ಟ್ ಮಾಡ್ಕೋಬೇಕು ರೀ.
ಓಕೆ, ಹಿಸ್ಸಾ ನಂಬರ್ ಇದ್ದಲ್ಲಿ
ಇಲ್ಲಿ ಸ್ಟಾರ್ ಸೆಲೆಕ್ಟ್ ಮಾಡ್ಕೋಬೇಕು ರೀ.
ಹಾಂ, ಓಕೆ, ನೆಕ್ಸ್ಟ್ ಮುಂದಿನ ಹಂತದಲ್ಲಿ ಫೆಚ್ ಡೀಟೇಲ್ಸ್.
ಇಲ್ಲಿ ಹಾಂ ರೀ, ಇದು ಸೆಲೆಕ್ಟ್ ಮಾಡ್ಕೋಬೇಕು ರೀ.
ಓಕೆ.
ಸೆಲೆಕ್ಟ್ ಮಾಡಿದ ನಂತರ ಇಲ್ಲಿ ವ್ಯೂ ಅಂತ ಹೊಡಿಬೇಕು ರೀ.
ಹಾಂ, ಓಕೆ, ವ್ಯೂ ಅಂದಾಗ ಈ ರೀತಿಯಾಗಿ ಭೂಮಿ ಅಥವಾ ಈ ಭೂಮಿ ಆನ್ಲೈನಲ್ಲಿ ಪಹಣಿ ಶೋ ಆಗುತ್ತೆ.
ಹಾಂ ರೀ.